ಜೈ ಹಿಂದ್ ಸ್ನೇಹಿತರೆ, one of the important session ಇದ್ವಿ. ಈ ಸೆಷನ್ ಅಲ್ಲಿ ನಾವು ಕನ್ನಡಕ್ಕೆ ಸಂಬಂಧಪಟ್ಟಂತ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನ ಚರ್ಚೆ ಮಾಡ್ತೀವಿ. ಈ ವಿಡಿಯೋದಲ್ಲಿ ನಾವು ಇಪ್ಪತ್ತೈದಕ್ಕೂ ಹೆಚ್ಚು ಕನ್ನಡದ ಪ್ರಶ್ನೋತ್ತರಗಳ ಚರ್ಚೆ ಮಾಡ್ತೀವಿ. ಅದ್ರ ಜೊತೆಗೆ ನಿಮಗೆ ಈ ವಿಡಿಯೋದಿಂದ ನಿಮಗೆ ನೂರಕ್ಕೂ ಹೆಚ್ಚು ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ, ನೂರಕ್ಕೂ ಹೆಚ್ಚು ಅಂಶಗಳ ಚರ್ಚೆ ಕೂಡ ಮಾಡೋಣ. ಸೊ ಯಾಕೆ ನಾವು ಕನ್ನಡವನ್ನ ತೆಗೆದುಕೊಂಡಿದ್ದೀವಿ ಅಂದ್ರೆ ಕೆ ಎಸ್ ಪ್ರಿಲಿಮ್ಸ್ ಎಕ್ಸಾಮ್ಗೆ ಮತ್ತು ಪಿ ಡಿ ಒ ಹಾಗೂ ವಿ ಎ ಗ್ರಾಮ ಆಡಳಿತ ಅಧಿಕಾರಿಗಳ ಎಕ್ಸಾಮ್ಗೆ ಮೂವತ್ತೈದು ಅಂಕಗಳ ಸೆಕೆಂಡ್ ಪೇಪರ್ನಲ್ಲಿ ಮೂವತ್ತೈದು ಅಂಕಗಳ ಒಂದು ಪ್ರತ್ಯೇಕವಾಗಿರುವಂತಹ ಒಂದು ಕನ್ನಡದ ಒಂದು ಪ್ರಶ್ನೆಗಳು ಇರ್ತವೆ. ಆ ಕಾರಣಕ್ಕೆ ಇವತ್ತು ನಾವು ಕನ್ನಡವನ್ನು ತೆಗೆದುಕೊಂಡಿದ್ವಿ. ಸೊ ಸೆಷನ್ ಸ್ಟಾರ್ಟ್ ಮಾಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಉಪಲಬ್ಧವಿರುವಂತಹ ಕನ್ನಡದ ಮೊದಲ ಶಾಸನ ಯಾವುದು? ಪ್ರಸ್ತುತ ಕನ್ನಡದಲ್ಲಿ ಉಪಲಬ್ಧವಿರುವಂತಹ ಮೊದಲ ಶಾಸನ ಯಾವುದು ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಬಿ ಹಲ್ಮಿಡಿ ಶಾಸನ. ಹಲ್ಮಿಡಿ ಶಾಸನ ಪ್ರಸ್ತುತ ಉಪಲಬ್ಧವಿರುವ ಕನ್ನಡದ ಮೊದಲ ಶಾಸನವಾಗಿದೆ. ಈ ಹಲ್ಮಿಡಿ ಶಾಸನ ಇದೆಯಲ್ಲ, ಇದರ ವರ್ಷ ಕ್ರಿಸ್ತಶಕ ನಾನೂರ ಐವತ್ತು. ಕ್ರಿಸ್ತಶಕ ನಾನೂರ ಐವತ್ತರಲ್ಲಿ ನಾನೂರ ಐವತ್ತರ ಕಾಲಘಟ್ಟದ ಶಾಸನ ಇದು ಹಲ್ಮಿಡಿ ಶಾಸನ. ಹಲ್ಮಿಡಿ ಶಾಸನ ಸಿಕ್ಕಿರುವಂತಹ ಸ್ಥಳವನ್ನ ತುಂಬಾ ಸರಿ ಕೇಳಿದ್ದಾರೆ. ಇದು ಹಾಸನ ಜಿಲ್ಲೆಯ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಲ್ಮಿಡಿ ಎನ್ನುವಂಥ ಗ್ರಾಮದಲ್ಲಿ ಸಿಗುತ್ತೆ. ಹಲ್ಮಿಡಿ ಎನ್ನುವಂಥ ಗ್ರಾಮದಲ್ಲಿ ಸಿಕ್ಕಿರುವಂತಹ ಶಾಸನ ಇದು. ಈ ಶಾಸನವನ್ನು ರಚಿಸಿದ್ದು ಕಾಕುತ್ಸವರ್ಮ. ಕಾಕುತ್ಸವರ್ಮ. ಹಲ್ಮಿಡಿ ಶಾಸನವನ್ನ ರಚಿಸಿದವರು ಯಾರು ಅಂತ ಕೇಳ್ತಾರೆ, ಕಾಕುತ್ಸವರ್ಮ ಅಂತ ಗೊತ್ತಿರಲಿ. ಈ ಕಾಕುತ್ಸವರ್ಮ ಯಾವ ರಾಜವಂಶಕ್ಕೆ ಸೇರಿದವನು ಅಂತ ಕೇಳಿದ್ರೆ ಕದಂಬ ರಾಜವಂಶಕ್ಕೆ ಸೇರಿದವನು. ಕದಂಬ ರಾಜವಂಶಕ್ಕೆ ಸೇರಿದವನು. ಪ್ರಸ್ತುತ ಈ ಹಲ್ಮಿಡಿ ಶಾಸನ ಇದೆಯಲ್ಲ, ಪ್ರಸ್ತುತ ಈ ಹಲ್ಮಿಡಿ ಶಾಸನ ಮೈಸೂರಿನ ಪ್ರಾಚ್ಯ ವಸ್ತು ಸಂಗ್ರಹಾಲಯದಲ್ಲಿದೆ. ಮೈಸೂರಿನ ಪ್ರಾಚ್ಯ ವಸ್ತು ಸಂಗ್ರಹಾಲಯದಲ್ಲಿದೆ. ಸಂಗ್ರಹಾಲಯದಲ್ಲಿದೆ. ಸೊ ಕನ್ನಡದ ಇತಿಹಾಸವನ್ನ ಕ್ರಿಸ್ತಶಕ ನಾನೂರ ಐವತ್ತನೇ ವರ್ಷಕ್ಕೆ ತೆಗೆದುಕೊಂಡು ಹೋಗಿರುವಂತಹ ಕನ್ನಡದ ಅತ್ಯಂತ ಪ್ರಾಚೀನ ಶಾಸನ ಇದು ಹಲ್ಮಿಡಿ ಶಾಸನ. Option B is the right answer. Halmidi ಶಾಸನದಲ್ಲಿ ಬಳಕೆಯಾಗಿರುವ ಭಾಷೆ ಯಾವುದು? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು, ತುಂಬಾ ಸರಿ ಕೇಳಿದ್ದಾರೆ. ಸೊ ಹಲ್ಮಿಡಿ ಶಾಸನದಲ್ಲಿ ಬಳಕೆಯಾಗಿರುವ ಭಾಷೆ ಯಾವುದು ಕೇಳಿದ್ರೆ ಪೂರ್ವದ ಹಳೆಗನ್ನಡ. ಆದ್ರೆ ಹಳೆಗನ್ನಡಕ್ಕಿಂತ ಪೂರ್ವದ ಭಾಷೆ, ಹಳೆಗನ್ನಡಕ್ಕಿಂತ ಪೂರ್ವದಲ್ಲಿ ಬಳಕೆಯಲ್ಲಿ ಇದ್ದಂತಹ ಭಾಷೆ ಇದು. ಸೊ ಈ ಒಂದು ಹಲ್ಮಿಡಿ ಶಾಸನ ಪೂರ್ವದ ಹಳೆಗನ್ನಡದಲ್ಲಿದೆ. ಇದನ್ನ ಸಂಶೋಧನೆ ಮಾಡಿ ಇದನ್ನ ಓದಿದವರು, ಇದನ್ನ ವಿಶ್ಲೇಷಣೆ ಮಾಡಿದವರು B L Rice, B L Rice, R Narasimhachar, R Narasimhachar. ಪ್ರಾಕ್ತನ ಶಾಸ್ತ್ರವನ್ನು ಅಧ್ಯಯನ ಮಾಡಿರುವಂತಹ B L Rice, R Narasimhachar ಮತ್ತು D L Narasimhachar, D L N ಅಥವಾ ಡಿ ಎಲ್ ನರಸಿಂಹಾಚಾರ್. ಇವರು ಈ ಒಂದು ಹಲ್ಮಿಡಿ ಶಾಸನವನ್ನ ಅಧ್ಯಯನ ಮಾಡಿ ಇದರ ಭಾಷೆ ಪೂರ್ವದ ಹಳೆಗನ್ನಡ ಅಂತ ಹೇಳ್ತಾರೆ. ಯಾಕಂದ್ರೆ ಅಲ್ಲಿ ಉದಾಹರಣೆಯನ್ನು ಕೊಡ್ತಾರೆ. ಏನಂದ್ರೆ ಇಲ್ಲಿ ದ್ವಿತೀಯ ವಿಭಕ್ತಿ ಪ್ರತ್ಯಯ ಇದೆಯಲ್ಲ, ದ್ವಿತೀಯ ವಿಭಕ್ತಿ ಪ್ರತ್ಯಯ ಆನ್ ಎಂಬುದಾಗಿ ಇದೆ, ಆನ್ ಎಂಬುದಾಗಿ ಇದೆ. ಉದಾಹರಣೆಗೆ ಬಂದಾನ್, ಅದಾನ್, ಹೋದಾನ್, ಅದಾನ್ ಈ ಒಂದು ಉಲ್ಲೇಖವನ್ನು ಮಾಡೋದ್ರ ಮೂಲಕ ಹಲ್ಮಿಡಿ ಶಾಸನದಲ್ಲಿ ಬಳಕೆಯಾಗಿರುವ ಭಾಷೆ ಪೂರ್ವದ ಹಳೆಗನ್ನಡದು ಅಂತ ಹೇಳ್ತಾರೆ. So option B is the right answer. Vardhamana Charitam ಎಂಬ ಕೃತಿಯನ್ನು ಬರೆದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ಅಸಗ. ಅಸಗ ವರ್ಧಮಾನ ಚರಿತೆ ಎನ್ನುವಂಥ ಒಂದು ಪ್ರಮುಖವಾದ ಕೃತಿಯನ್ನು ರಚನೆ ಮಾಡ್ತಾನೆ. ಇನ್ನು ಜಯಕೀರ್ತಿಯ ರಚನೆ ಮಾಡಿರುವಂತಹ ಕೃತಿ ಯಾವುದು ಕೇಳಿದ್ರೆ ಕರ್ನಾಟಕ ಕುಮಾರ ಸಂಭವ. ಕರ್ನಾಟಕ ಕುಮಾರ ಸಂಭವ ಎನ್ನುವಂಥ ಕೃತಿಯನ್ನು ರಚನೆ ಮಾಡ್ತಾನೆ, ಕರ್ನಾಟಕ ಕುಮಾರ ಸಂಭವ. ಇನ್ನು ಗುಣವರ್ಮ ರಚನೆ ಮಾಡಿರುವಂತಹ ಕೃತಿ ತುಂಬಾ ಇಂಪಾರ್ಟೆಂಟ್ ಆಗಿರುವ ಕೃತಿಗಳು ಹರಿವಂಶ ಮತ್ತು ಶೂದ್ರಕ. ಹರಿವಂಶ ಮತ್ತು ಶೂದ್ರಕ ಎನ್ನುವಂತಹ ಬಹಳ ಪ್ರಮುಖವಾದಂತಹ ಇತಿಹಾಸ ಕಾಲಘಟ್ಟದಲ್ಲಿ ಬಹಳ ಪ್ರಮುಖವಾದ ಕೃತಿಗಳೆಂದು ಹೆಸರಾದಂತಹ ಹರಿವಂಶ ಮತ್ತು ಶೂದ್ರಕ ಎನ್ನುವಂಥ ಕೃತಿಯನ್ನು ಗುಣವರ್ಮ ರಚನೆ ಮಾಡ್ತಾನೆ. ಇನ್ನು ಗುಣನಂದಿ ಇದನ್ನ ಇವರು ಒಬ್ಬರು ಜೈನ ಮುನಿ. ಈ ಅಂಶಗಳು ಕೂಡ ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್, ಸಾಧುಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ ಎಂಬ ಸಾಲು ಇರುವಂತಹ ಶಾಸನ ಯಾವುದು? ಸರಿಯಾದ ಉತ್ತರ ಬಾದಾಮಿ ಶಾಸನ. Option C is the right answer, Badami ಶಾಸನ. ಬಾದಾಮಿ ಶಾಸನವನ್ನ ರಚಿಸಿದ್ದು ಯಾರು ಕೇಳಿದ್ರೆ ಕಪ್ಪೆ ಅರೆಭಟ್ಟ. ತುಂಬಾ ಸರಿ ಕೇಳಿದ್ದಾರೆ, ಬಾದಾಮಿ ಶಾಸನವನ್ನ ರಚಿಸಿದವರು ಯಾರು ಅಂತೇಳಿ. ಇದು ಕಪ್ಪೆ ಅರೆಭಟ್ಟ ರಚನೆ ಮಾಡಿರುವಂಥದ್ದು. ಬಾದಾಮಿ ಶಾಸನದ ಮೊದ ವಿಶೇಷತೆ ಏನು ಕೇಳಿದ್ರೆ ಇದು ಕನ್ನಡದಲ್ಲಿ ದೊರೆತಿರುವ ಮೊಟ್ಟ ಮೊದಲ ತ್ರಿಪದಿ. ಮೊಟ್ಟ ಮೊದಲ ತ್ರಿಪದಿ. ಯಾವ ಶಾಸನವನ್ನ ಕನ್ನಡದ ಮೊಟ್ಟ ಮೊದಲ ತ್ರಿಪದಿ ಅಂತೇಳಿ ಕರೀತಾರೆ ಕೇಳಿದ್ರೆ ಬಾದಾಮಿ ಶಾಸನವನ್ನ ಕರೀತಾರೆ ಅಂತ ಗೊತ್ತಿರಲಿ. ಕಪ್ಪೆ ಅರೆಭಟ್ಟ ರಚನೆ ಮಾಡಿದ್ದು. ಈ ಬಾದಾಮಿ ಶಾಸನದ ಒಂದು ವಿಶೇಷತೆ ಇದೆ. ಏನು ವಿಶೇಷತೆ ಇದೆ ಕೇಳಿದ್ರೆ ನಾವು ಆಗ್ಲೇ ಹೇಳಿದ್ವಿ ಹಲ್ಮಿಡಿ ಶಾಸನ ಪೂರ್ವದ ಹಳೆಗನ್ನಡದ ಭಾಷೆಯಲ್ಲಿದೆ ಅಂತೇಳಿ. ಇದರ ಭಾಷೆಯನ್ನ ನೋಡಿದ್ರೆ ಕನ್ನಡದ ಭಾಷಾ ಕಾಲಘಟ್ಟದಲ್ಲಿ ಬಹಳ ಮುಖ್ಯವಾದ ಶಾಸನ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಯಾಕಂದ್ರೆ ಬಾದಾಮಿ ಶಾಸನದಲ್ಲಿ ನಾವು ಕನ್ನಡ ಇದೆಯಲ್ಲ, ಇದು ಪೂರ್ವದ ಹಳೆಗನ್ನಡದಿಂದ ಪೂರ್ವದ ಹಳೆಗನ್ನಡದಿಂದ ಹಳೆಗನ್ನಡಕ್ಕೆ ವಾಲುತ್ತಿರುವುದು ಕಾಣಿಸುತ್ತೆ. ಭಾಷೆ ಹಳೆಗನ್ನಡಕ್ಕೆ ವಾಲುತ್ತಿರುವುದನ್ನ ನಾವಿಲ್ಲಿ ಕಂಡುಕೊಳ್ಬಹುದಾಗಿದೆ. ಇದರ ಭಾಷೆಯನ್ನು ನಾವು ಪೂರ್ವದ ಹಳೆಗನ್ನಡದಿಂದ ಹಳೆಗನ್ನಡಕ್ಕೆ ವಾಲುವುದನ್ನ ಕಾಣ್ತೀವಿ. ಕಪ್ಪೆ ಅರಭಟ್ಟ ರಚಿಸಿರುವ ಈ ಶಾಸನ ಕನ್ನಡದ ಮೊದಲ ತ್ರಿಪದಿ ಅಂತ ಕೂಡ ಕರೆಸ್ಕೊಂಡಿದೆ. ತಮ್ಮಟಕಲ್ಲು ಶಾಸನದಲ್ಲಿ ಯಾರನ್ನು ಹೊಗಳಲಾಗಿದೆ? ಸರಿಯಾದ ಉತ್ತರ ಇದನ್ನ ಇದರಲ್ಲಿ ಗುಣಮಧುರಾಂಕನನ್ನ ಹೊಗಳಲಾಗಿದೆ. ತಮ್ಮಟಕಲ್ಲು ಶಾಸನ ಬೇಸಿಕಲಿ ಇದೊಂದು ವೀರಗಲ್ಲು. ವೀರಗಲ್ಲು ನೋಡಿ, ಈ ರೀತಿ ಕೂಡ ಪ್ರಶ್ನೆಗಳನ್ನ ಕೇಳ್ತಾರೆ. ಕೆಲವು ಶಾಸನಗಳನ್ನ ಹೆಸರಿಸಿ ಶಾಸನಗಳನ್ನ ಕೊಟ್ಟು ಇದರಲ್ಲಿ ವೀರಗಲ್ಲು ಯಾವುದು ಅಂತ ಕೇಳ್ತಾರೆ. ನಿಮಗೆ ಗುಣಮಧುರಾಂಕನ ತಮಟಕಲ್ಲು ಶಾಸನ ಅಂತ ಗೊತ್ತಿರಲಿ. ಸೊ ತಮಟಕಲ್ಲು ಶಾಸನ ಇದೆಯಲ್ಲ, ಇದು ಚಿತ್ರದುರ್ಗ ಜಿಲ್ಲೆಯಲ್ಲಿ ಸಿಕ್ತು. ಚಿತ್ರದುರ್ಗ ಜಿಲ್ಲೆಯ ತಮಟಕಲ್ಲು ಎನ್ನುವಂಥ ಪ್ರದೇಶದಲ್ಲಿ ಸಿಕ್ತಿದ್ದು, ಚಿತ್ರದುರ್ಗ ಜಿಲ್ಲೆಯ ತಮಟಕಲ್ಲು. ಹಾಗಾಗಿ ಇದಕ್ಕೆ ತಮಟಕಲ್ಲು ಶಾಸನ ಅಂತೇಳಿ ಕರೀತಾರೆ. ಇದರಲ್ಲಿ ಗುಣಮಧುರಾಂಕನ ಹೊಗಳಲಾಗಿದೆ. ಇದೊಂದು ಬೇಸಿಕಲಿ ಇದೊಂದು ವೀರಗಲ್ಲಾಗಿದ್ದು ಗುಣಮಧುರಾಂಕನ ಹೊಗಳಲಾಗಿದೆ. ಇದರ ಸಾಲು ಈ ರೀತಿ ಬರುತ್ತೆ. ಕೆಲವೊಂದು ಸಾರಿ ಆ ಶಾಸನದ ಸಾಲನ್ನು ಕೊಟ್ಟು ಯಾವ ಶಾಸನ ಅಂತೇಳಿ ಗುರುತಿಸಿ ಅಂತ ಹೇಳ್ತಾರೆ. ಅಂತ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಮೊದಲ ಸಾಲನ್ನೇ ಕೊಡುವ ಸಾಧ್ಯತೆ ಹೆಚ್ಚಿರುತ್ತೆ. ಇದರ ಮೊದಲ ಸಾಲು ಈ ರೀತಿ ಇದೆ. ಬಿಣಮಣಿ ಅಂತು ಬಿಣಮಣಿ ಅಂತು ಭೋಗಿ ಬಿಣದುಣ್ಮಣಿ ಅಂತ ಶುರುವಾಗುತ್ತೆ. ಭೋಗಿ ಬಿಣದುಣ್ಮಣಿ ಈ ರೀತಿ ಶುರು ಆಗುತ್ತೆ ಇದು ತಮಟಕಲ್ಲು ಶಾಸನ. ಇದರಲ್ಲಿ ಗುಣಮಧುರಾಂಕನ ಹೊಗಳಲಾಗಿದೆ, ಒಂದು ವೀರಗಲ್ಲಾಗಿದೆ. So option D is the right answer. ಅವಘಾತ ಮಂತ್ರ ಅಂತೇಳಿ ಈ ಕೆಳಗಿನ ಯಾವುದನ್ನ ಕರೀತಾ ಇದ್ರು? ವೆರಿ ವೆರಿ ಇಂಪಾರ್ಟೆಂಟ್ ಇದೆ ನೋಡಿದ್ದು ಪ್ರಶ್ನೆ. ಅವಘಾತ ಮಂತ್ರ ಅಂತೇಳಿ ಯಾವುದನ್ನ ಕರೀತಾ ಇದ್ರು? ಸೊ ಅವಘಾತ ಮಂತ್ರ ಅಂತೇಳಿ ಇದರಲ್ಲಿ ಕೊಟ್ಟಿರುವಂತಹ ಆಪ್ಷನ್ಸ್ ಅಲ್ಲಿ ಒನಕೆ ವಾಡನ್ನ ಕರೀತಾ ಇದ್ರು. ಒನಕೆ ವಾಡನ್ನ ಅವಘಾತ ಮಂತ್ರ ಅಂತೇಳಿ ಕರೀತಾ ಇದ್ರು. ಒನಕೆ ವಾಡಿನ ಬಗ್ಗೆ ನೋಡೋದಾದ್ರೆ ಒನಕೆ ವಾಡನ್ನ ಸಾಮಾನ್ಯವಾಗಿ ಭತ್ತ ಕುಟ್ಟುವ ಸಂದರ್ಭದಲ್ಲಿ ಭತ್ತ ಕುಟ್ಟುವ ಸಂದರ್ಭದಲ್ಲಿ ಹಾಡುತ್ತಿದ್ದಂತಹ ಹಾಡಿದು. ಒನಕೆ ಅಂದ್ರೆ ಭತ್ತವನ್ನು ಕುಟ್ಟುವಂತ ಒಂದು ಸಲಕರಣೆ. ಒನಕೆಯನ್ನ ಯೂಸ್ ಮಾಡಿ ಭತ್ತವನ್ನು ಕುಟ್ಟುವ ಸಂದರ್ಭದಲ್ಲಿ ಹಾಡುತ್ತಿದ್ದ ಹಾಡೆ ಒನಕೆ ವಾಡು, ಒನಕೆ ಹಾಡು. ಇದು ಸಾಮಾನ್ಯವಾಗಿ ಇದು ತ್ರಿಪದಿ ರೂಪದಲ್ಲಿ ಇರ್ತಾ ಇತ್ತು, ತ್ರಿಪದಿ ರೂಪದಲ್ಲಿ ಇರ್ತಾ ಇತ್ತು. ಇನ್ನು ಒನಕೆ ವಾಡಿನ ಸಾಮಗ್ರಿ ಏನು ಕೇಳಿದ್ರೆ, ಯಾವ ವಿಷಯದ ಬಗ್ಗೆ ಹೆಚ್ಚಾಗಿ ಒನಕೆ ವಾಡಿನಲ್ಲಿ ಹಾಡಲಾಗ್ತಾ ಇತ್ತು ಕೇಳಿದ್ರೆ ಭತ್ತ ಕುಟ್ಟುವ ಸಂದರ್ಭದಲ್ಲಿ ಶೃಂಗಾರದ ಕಥೆಗಳು, ಶೃಂಗಾರದ ಚಿಕ್ಕ ಚಿಕ್ಕ ಕಥೆಗಳನ್ನ ಒನಕೆವಾಡಿನಲ್ಲಿ ಹಾಡಲಾಗ್ತಾ ಇತ್ತು. ಗದ್ಯ ಮತ್ತು ಪದ್ಯವನ್ನು ಒಳಗೊಂಡ ದೀರ್ಘವಾದ ಕಾವ್ಯ ಯಾವುದು? ತುಂಬಾ ಸರಿ ಕೇಳಿದ್ದಾರೆ ಈ ಪ್ರಶ್ನೆಯನ್ನ. ಸರಿಯಾದ ಉತ್ತರ ಚಂಪು. ಚಂಪು ಅಂದ್ರೆ ಗದ್ಯ ಮತ್ತು ಪದ್ಯ ಮಿಶ್ರಿತ ದೀರ್ಘವಾದ ಕಾವ್ಯವಾಗಿದೆ. ಚಂಪುವನ್ನ ಗದ್ಯ ಮತ್ತು ಪದ್ಯ ಮಿಶ್ರಿತ ಕಾವ್ಯ ಅಂತೇಳಿ ಕರಿತೀವಿ. ಸೊ ಇದು ಹತ್ತರಿಂದ ಹನ್ನೆರಡನೇ ಶತಮಾನದ ಮಧ್ಯಭಾಗದಲ್ಲಿ ಚಂಪು ಸಾಹಿತ್ಯವನ್ನು ನಾವು ಹೆಚ್ಚಾಗಿ ಕಾಣ್ತೀವಿ. ಹತ್ತರಿಂದ ಹನ್ನೆರಡನೇ ಶತಮಾನದ ಮಧ್ಯಭಾಗ, ಹತ್ತರಿಂದ ಹನ್ನೆರಡನೇ ಶತಮಾನದ ಮಧ್ಯಭಾಗದಲ್ಲಿ ನಾವು ಚಂಪು ಸಾಹಿತ್ಯವನ್ನು ಗುರುತಿಸ್ತೀವಿ ಕನ್ನಡ ಸಾಹಿತ್ಯ ಕಾಲಘಟ್ಟದಲ್ಲಿ. ಮತ್ತು ಚಂಪುವಿನ ಬಗ್ಗೆ ಇರುವಂತಹ ಒಂದು ವಿಶೇಷ ವಿಷಯ ಏನು ಕೇಳಿದ್ರೆ, ಇದರಲ್ಲಿ ಸಾಮಾನ್ಯವಾಗಿ ಆರು ವೃತ್ತಗಳನ್ನು ಹೆಚ್ಚಾಗಿ ಬಳಕೆ ಮಾಡಲಾಗಿತ್ತು. ಆರು ವೃತ್ತಗಳನ್ನು, ವೃತ್ತಗಳ ಬಳಕೆ ಹೆಚ್ಚಾಗಿತ್ತು ಚಂಪು ಕಾಲಘಟ್ಟದಲ್ಲಿ. ಚಂಪಕಮಾಲ, ಉತ್ಪಕ್ ಉತ್ಪಲಮಾಲ, ಚಂಪಕಮಾಲ ಈ ರೀತಿಯ ಆರು ವೃತ್ತಗಳ ಬಳಕೆ ಜಾಸ್ತಿ ಇತ್ತು. ಗಿರಿಜಾ ಕಲ್ಯಾಣ ಕೃತಿಯನ್ನ ಬರೆದವರು ಯಾರು? ಸೊ ಗಿರಿಜಾ ಕಲ್ಯಾಣ ಕೃತಿಯನ್ನ ಬರೆದಿದ್ದು Harihara. Option C is the right. Harihara Girija ಕಲ್ಯಾಣವನ್ನ ಬರೀತಾನೆ. ಇನ್ನು ಪಂಪ ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯವನ್ನು ಬರೆದ. ಆದಿಪುರಾಣ ಹಾಗೂ ವಿಕ್ರಮಾರ್ಜುನ ವಿಜಯ, ಇದರಲ್ಲಿ ಒಂದು ಲೌಕಿಕ, ಇನ್ನೊಂದು ಆಗಮಿಕ ಕಾವ್ಯವಾಗಿದೆ. ಲೌಕಿಕ ಮತ್ತು ಒಂದು ಧಾರ್ಮಿಕ ಕಾವ್ಯ. ನೋಡಿ, ವಿಕ್ರಮಾರ್ಜುನ ವಿಜಯ ಇದೆಯಲ್ಲ, ಇದು ಲೌಕಿಕ ಕಾವ್ಯವಾದರೆ ಪಂಪನ ಆದಿಪುರಾಣ ಇದು ಧಾರ್ಮಿಕ ಅಥವಾ ಆಗಮಿಕ ಕಾವ್ಯವಾಗಿದೆ. ಅದ್ರ ಬಗ್ಗೆ ಮತ್ತೆ ನಾವು ಚರ್ಚೆ ಮಾಡೋಣ. ಇನ್ನು ಪೊನ್ನ ಬರೆದಿರುವಂತಹ ಕೃತಿಗಳನ್ನು ನೋಡ್ತಾ ಹೋದ್ರೆ ಪೊನ್ನನ ಪ್ರಮುಖವಾದ ಕೃತಿ ಶಾಂತಿ ಪುರಾಣ. ಈ ಶಾಂತಿ ಪುರಾಣದೊಂದಿಗೆ ಇನ್ನೊಂದು ಹೆಸರು ತಳಕು ಹಾಕೊಳ್ಳುತ್ತೆ, ಅತ್ತಿಮಬ್ಬೆ. ಅತ್ತಿಮಬ್ಬೆ ಪೊನ್ನನ ಶಾಂತಿ ಪುರಾಣವನ್ನ ಅನೇಕ ಪ್ರತಿಗಳನ್ನ ಮಾಡಿಸಿ ಜನರಿಗೆ ತಲುಪಿಸುವಲ್ಲಿ ಹೆಲ್ಪ್ ಮಾಡ್ತಾಳೆ. ಇನ್ನು ಜನ್ನನ ಕೃತಿ ನೋಡ್ತಾ ಹೋದ್ರೆ ಜನ್ನನ ಕೃತಿ ಮುಖ್ಯವಾಗಿ ಯಶೋಧರ ಚರಿತೆ ಮತ್ತು ಅನಂತನಾಥ ಪುರಾಣ. ಯಶೋಧರ ಚರಿತೆ ಮತ್ತು ಅನಂತನಾಥ ಪುರಾಣ ಇದು ಅಷ್ಟೇ. ಇದು ಯಶೋಧರ ಚರಿತೆ ಲೌಕಿಕ ಕಾವ್ಯವಾದರೆ ಅನಂತನಾಥ ಪುರಾಣ ಧಾರ್ಮಿಕ ಕಾವ್ಯವಾಗಿದೆ. ಸೊ ಗಿರಿಜಾ ಕಲ್ಯಾಣ ಬರೆದಿದ್ದು Harihara. Option C is the right answer. Kabbigara Kavyam ಎನ್ನುವಂಥ ಕೃತಿಯನ್ನು ಬರೆದವರು ಯಾರು? ಸೊ ಕಬ್ಬಿಗರ ಕಾವ್ಯ ಕೃತಿಯನ್ನು ಬರೆದಿದ್ದು ಯಾರು ಕೇಳಿದ್ರೆ Andayya. Option C is the right answer. Abbaiah ಅಂಡಯ್ಯನ ಕಬ್ಬಿಗರ ಕಾವ್ಯಂ ಅಂತೇಳಿ ಪ್ರಸಿದ್ಧವಾಗಿದೆ. ಇನ್ನು ಕಮಲಭವ ಬರೆದಿರೋದು ಯಾವುದು ಕೇಳಿದ್ರೆ ಕಮಲಭವನ ಶಾಂತೀಶ್ವರ ಪುರಾಣ.
ಶಾಂತೀಶ್ವರ ಪುರಾಣ. ಈ ಕಾಲಘಟ್ಟದಲ್ಲಿ ಬರುವಂಥ ಎಲ್ಲ ಕವಿಗಳು ಸಾಮಾನ್ಯವಾಗಿ ಜೈನ ಕವಿಗಳಾಗಿದ್ದರು. ಜೈನ ಋಷಿಗಳ, ಜೈನ ಮುನಿಗಳ ಚರಿತ್ರೆಯನ್ನು ಬರೆಯುವಲ್ಲಿ ಬಹಳ ಮುಂಚೂಣಿಯಲ್ಲಿದ್ದರು. ಇನ್ನು ಪಾರ್ಶ್ವ ಪಂಡಿತ ಇದನ್ನಲ್ಲ, ಈತ ಪಾರ್ಶ್ವನಾಥ ಪುರಾಣವನ್ನು ಬರೀತಾನೆ. ಪಾರ್ಶ್ವನಾಥ ಪುರಾಣ ನೋಡಿ, ಈ ಪಾರ್ಶ್ವನಾಥ ಇರ್ಬೋದು, ಶಾಂತಿನಾಥ ಇರ್ಬೋದು, ಇವರೆಲ್ಲರೂ ಕೂಡ ಜೈನ ಮುನಿಗಳಾಗಿದ್ದಾರೆ. ಇನ್ನು ಮಹಾಬಲ ಕವಿ ಇದನ್ನಲ್ಲ, ಮಹಾಬಲ ಕವಿ ಮಹಾಬಲ ಕವಿ ಕೂಡ ಒಂದು ಪ್ರಮುಖವಾದ ಒಂದು ಇದನ್ನ ಬರೀತಾನೆ. ಮಹಾಬಲ ಕವಿಯಲ್ಲಿ ಮಹಾಬಲ ಕವಿ ಕೂಡ ಪ್ರಮುಖವಾದ ಕೃತಿಗಳನ್ನು ಕೂಡ ರಚನೆ ಮಾಡ್ತಾನೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಈ ಕೆಳಗಿನ ಯಾವ ಕಾವ್ಯವನ್ನ ನಾಗಚಂದ್ರ ರಚಿಸಿದ್ದಾನೆ? ಸರಿಯಾದ ಉತ್ತರ Mallinatha Purana. Option A is the right answer. ನಾಗಚಂದ್ರನ ಪ್ರಮುಖವಾದ ಕೃತಿ ಇದು ಮಲ್ಲಿನಾಥ ಪುರಾಣ. ಇನ್ನು ನಾಗಚಂದ್ರನ ಇನ್ನೊಂದು ಪ್ರಮುಖವಾದ ಕೃತಿ ಇದೆ, ಅದರ ಹೆಸರು ರಾಮಚಂದ್ರ ಚರಿತ ಪುರಾಣ. ರಾಮಚಂದ್ರ ಚರಿತ ಪುರಾಣ ತುಂಬಾ ಸರಿ ಕೇಳಿದ್ದಾರೆ ಎಕ್ಸಾಮಲ್ಲಿ. ಸೊ ನಾಗಚಂದ್ರನ ಪ್ರಮುಖವಾದ ಕೃತಿ ಯಾವುದು ಕೇಳಿದ್ರೆ ರಾಮಚಂದ್ರ ಚರಿತ ಪುರಾಣ ಮತ್ತು ಮಲ್ಲಿನಾಥ ಪುರಾಣ. ಇನ್ನು ಬ್ರಹ್ಮಶಿವ ಇದನ್ನ ಈತ ಸಮಯ ಪರೀಕ್ಷೆಯನ್ನು ಬರೀತಾನೆ. ಸಮಯ ಪರೀಕ್ಷೆ ಬರೆದಿರೋದು ಬ್ರಹ್ಮಶಿವ. ಧರ್ಮಾಮೃತ ಚರಿತೆಯನ್ನು ಬರೆದಿರೋದು ಧರ್ಮಾಮೃತ ಚರಿತೆಯನ್ನು ಬರೆದಿರೋದು ಯಾರು ನೋಡಿದ್ರೆ ಬ್ರಹ್ಮಶಿವ ಸಮಯ ಪರೀಕ್ಷೆಯನ್ನು ಬರೀತಾರೆ. ಸುಕುಮಾರನ ಧರ್ಮಾಮೃತ ಚರಿತೆ ಸುಕುಮಾರ. ಇನ್ನು ಸುಕುಮಾರ ಚರಿತೆ ಬರೆದಿರೋದು ಶಾಂತಿನಾಥ. ಈ ಅಂಶಗಳು ಕೂಡ ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್ ಹೋಗೋಣ. ಈ ಕೆಳಗಿನ ಯಾವ ಕಾವ್ಯವನ್ನ ತಿರುಮಲಾರ್ಯ ರಚಿಸಿದ್ದಾನೆ? ಸರಿಯಾದ ಉತ್ತರ Chikkadevaraja Vijaya. Option B is right answer. ಈ ಚಿಕ್ಕದೇವರಾಜ ವಿಜಯ ಇದೆಯಲ್ಲ, ಇದು ಚಿಕ್ಕದೇವರಾಜ ಒಡೆಯರಿಗೆ ಸಂಬಂಧಪಟ್ಟಿರುವಂತಹ ಒಂದು ಚರಿತೆ ಆಗಿದೆ, ಚಿಕ್ಕದೇವರಾಜ ವಿಜಯ. ಇನ್ನು ಷಡಕ್ಷರಿ ಇದನ್ನ ಈತ ರಾಜಶೇಖರ ವಿಳಾಸವನ್ನು ರಚನೆ ಮಾಡ್ತಾನೆ. ಷಡಕ್ಷರಿ ಷಡಕ್ಷರಿಯ ರಾಜಶೇಖರ ರಾಜಶೇಖರ ವಿಳಾಸ ಷಡಕ್ಷರಿಯನ್ನು ರಚನೆ ಮಾಡ್ತಾನೆ. ಇನ್ನು ಬಾಹುಬಲಿ ಪಂಡಿತ ಧರ್ಮನಾಥ ಪುರಾಣವನ್ನು ರಚನೆ ಮಾಡ್ತಾನೆ, ಬಾಹುಬಲಿ ಪಂಡಿತ. ಹಾಗೇನೆ ವೃತ್ತ ವಿಲಾಸ ಧರ್ಮ ಪರೀಕ್ಷೆಯನ್ನು ರಚನೆ ಮಾಡ್ತಾನೆ.
ವೃತ್ತ ವಿಲಾಸ. ಈ ಅಂಶಗಳು ಕೂಡ ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್ ಹೋಗೋಣ. ಕನ್ನಡದಲ್ಲಿ ಉಪಲಬ್ಧವಾದ ಮೊದಲ ಗದ್ಯ ಕೃತಿ ಯಾವುದು? ತುಂಬಾ ಸರಿ ಕೇಳಿರುವ ಪ್ರಶ್ನೆ ಇದು. ಕನ್ನಡದಲ್ಲಿ ಉಪಲಬ್ಧವಾದ ಮೊದಲ ಗದ್ಯ ಕೃತಿ Vaddaradhane. Option B is the right answer, Vaddaradhane. ಇದು ಪ್ರಾಕೃತ ಕೃತಿಗಳ ಪ್ರಭಾವದಿಂದ ಸೃಷ್ಟಿಯಾದ ಕೃತಿ. ಇಂಪಾರ್ಟೆಂಟ್ ನೋಡಿ, ಪ್ರಾಕೃತ ಕೃತಿಗಳ ಪ್ರಭಾವದಿಂದ ಸೃಷ್ಟಿಯಾದ ಕೃತಿಯಾಗಿದೆ. ಕೇಳ್ತಾರೆ, ಕೆಲವು ಕೆಲವೊಂದು ಕೃತಿಗಳನ್ನು ಕೊಟ್ಟು ಇದರಲ್ಲಿ ಪ್ರಾಕೃತ ಕೃತಿಗಳ ಪ್ರಭಾವದಿಂದ ಸೃಷ್ಟಿಯಾದ ಕೃತಿ ಯಾವುದು ಕೇಳಿದ್ರೆ ನಿಮಗೆ ವಡ್ಡಾರಾಧನೆ ಅಂತ ಗೊತ್ತಿರಲಿ. ವಡ್ಡಾರಾಧನೆ ಬಗ್ಗೆ ಇನ್ನೊಂದಿಷ್ಟು ಇನ್ಫ ಇನ್ಫಾರ್ಮೇಶನ್ ಹೇಳೋದಾದ್ರೆ, ವಡ್ಡಾರಾಧನೆಯನ್ನು ರಚನೆ ಮಾಡಿದ್ದು ಶಿವಕೋಟಾಚಾರ್ಯ. ಶಿವಕೋಟ್ಯಾಚಾರ್ಯ. ವಡ್ಡಾರಾಧನೆ ಏನು ಕೇಳಿದ್ರೆ, ವಡ್ಡಾರಾಧನೆ ಇದು ಜೈನ ಮುನಿಗಳ ಕಥೆ, ಜೈನರ ಕಥೆಗಳನ್ನು ಒಳಗೊಂಡಿದೆ. ಜೈನ ಮುನಿಗಳ ಕಥೆ. ವಡ್ಡಾರಾಧನೆ ಅಂದ್ರೆ ವೃದ್ಧಾರಾಧನೆ ಅಂತೇಳಿ ಜೈನ ಮುನಿಗಳ ಕಥೆಯನ್ನು ಒಳಗೊಂಡಿದೆ. ನೆಕ್ಸ್ಟ್ ಕ್ವಶನ್ ಹೋಗೋಣ. ಪದ್ಯಂ ವದ್ಯಂ ಗದ್ಯಂ ಹೃದಯಂ ಅಂತ ಹೇಳಿದವರು ಯಾರು? ತುಂಬಾ ಇಂಪಾರ್ಟೆಂಟ್ ಇದೆ ನೋಡಿ ಈ ಸಾಲು. ಪದ್ಯಂ ವದ್ಯಂ, ಪದ್ಯ ಇಷ್ಟ ಆಗೋದಿಲ್ಲ, ಗದ್ಯಂ ಹೃದಯಂ, ಗದ್ಯಂ ಇಷ್ಟ ಆಗುತ್ತೆ ಅಂತೇಳಿ ಗದ್ಯ ಶೈಲಿಯಲ್ಲಿ ಬರೆದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ಮುದ್ದಣ್ಣ. ಮುದ್ದಣ್ಣ ಈ ಒಂದು ಪ್ರಮುಖವಾದ ಸಾಲನ್ನ ಹೇಳ್ತಾನೆ, ಪದ್ಯಂ ವದ್ಯಂ ಗದ್ಯಂ ಹೃದಯಂ ಅಂತ ಹೇಳ್ತಾನೆ. ಸೊ ಮುದ್ದಣ್ಣ ಮುದ್ದಣ್ಣನನ್ನ ಆಧುನಿಕ ಸಾಹಿತ್ಯದ ಮುಂಗೋಳಿ ಅಂತ ಕರೀತಾರೆ. ಆಧುನಿಕ ಸಾಹಿತ್ಯದ ಮುಂಗೋಳಿ ಅನೇಕ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. ಮುದ್ದಣ್ಣನನ್ನ ಏನಂತ ಕರೀತಾರೆ ಅಂತೇಳಿ, ಅಥವಾ ಆಧುನಿಕ ಸಾಹಿತ್ಯದ ಮುಂಗೋಳಿ ಯಾರು ಅಂತ ಕೇಳಿದ್ರು ಕೂಡ ಮುದ್ದಣ್ಣ ಅಂತ ಗೊತ್ತಿರಲಿ. ಇನ್ನು ಈತ ರಾಮಾಶ್ವಮೇಧ ಮತ್ತು ಅದ್ಭುತ ರಾಮಾಯಣ ಎನ್ನುವಂಥ ಕೃತಿಯನ್ನು ಬರೀತಾನೆ. ರಾಮಾಶ್ವಮೇಧ, ಇನ್ನೊಂದು ಅದ್ಭುತ ರಾಮಾಯಣ. ಮುದ್ದಣ್ಣನ ಬಹಳ ಪ್ರಸಿದ್ಧವಾದ ಕೃತಿಗಳಿವು, ರಾಮಾಶ್ವಮೇಧ ಮತ್ತು ಅದ್ಭುತ ರಾಮಾಯಣ. ನೆಕ್ಸ್ಟ್ ಕ್ವಶನ್ ಹೋಗೋಣ. ಷಟ್ಪದಿಯ ಲಕ್ಷಣ ಮೊಟ್ಟ ಮೊದಲಿಗೆ ಯಾವ ಕಾವ್ಯದಲ್ಲಿ ಕಂಡುಬಂದಿತು? ನೋಡಿ, ನಾವು ಷಟ್ಪದಿ ಅಥವಾ ಯಾವುದೇ ಗ್ರಾ ಒಂದು ವ್ಯಾಕರಣಕ್ಕೆ ಸಂಬಂಧಪಟ್ಟಂತಹ ಸಾಹಿತ್ಯ ಪ್ರಕಾರಗಳಿಗೆ ಸಂಬಂಧಪಟ್ಟಂತಹ ಲಕ್ಷಣಗಳನ್ನು ನಾವು ಸಾಮಾನ್ಯವಾಗಿ ವ್ಯಾಕರಣ ಕೃತಿಗಳಲ್ಲಿ ನೋಡ್ತೀವಿ. ಇಲ್ಲೊಂದು ಎಕ್ಸೆಪ್ಷನಲ್ ಇದೆ. ಏನ್ ಕೇಳಿದ್ರೆ, ಷಟ್ಪದಿಯ ಲಕ್ಷಣ ಮೊಟ್ಟ ಮೊದಲಿಗೆ ಕವಿರಾಜ ಮಾರ್ಗದಲ್ಲಾಗ್ಲಿ, ಶಬ್ದಮಣಿ ದರ್ಪಣದಲ್ಲಾಗ್ಲಿ, ವೀರೇಶ ಚರಿತೆಯಲ್ಲಾಗ್ಲಿ ಕಂಡುಬರಲಿಲ್ಲ. ಬದಲಿಗೆ ಮದನ ತಿಲಕದಲ್ಲಿ ಕಂಡುಬಂತು.
ಷಟ್ಪದಿಯ ಮೊದಲ ಲಕ್ಷಣ ಕಂಡು ಬಂದಿದ್ದು ನಮಗೆ ಮದನ ತಿಲಕದಲ್ಲಿ. ಸೊ ಮದನ ತಿಲಕದ ಬಗ್ಗೆ ಹೇಳೋದಾದ್ರೆ ಮದನ ತಿಲಕವನ್ನು ರಚನೆ ಮಾಡಿದ್ದು ಚಂದ್ರರಾಜ. ಚಂದ್ರರಾಜನ ಮದನ ತಿಲಕದಲ್ಲಿ ಮೊಟ್ಟ ಮೊದಲಿಗೆ ಷಟ್ಪದಿಯ ಲಕ್ಷಣ ಕಂಡು ಬರುತ್ತೆ ಮದನ ತಿಲಕದಲ್ಲಿ. ಇದು ಷಟ್ಪದಿ ಇದೆಯಲ್ಲ, ಇದೊಂದು ದೇಸಿ ಛಂದೋ ಪ್ರಕಾರ. ಷಟ್ಪದಿ ಒಂದು ದೇಶಿ ಛಂದೋ ಪ್ರಕಾರವಾಗಿದೆ. ಷಟ್ಪದಿಯ ಬಗ್ಗೆ ಇನ್ನೊಂದು ಇನ್ಫಾರ್ಮೇಶನ್ ಇದೆ, ಏನ್ ಕೇಳಿದ್ರೆ ಇಲ್ಲಿ ಕರ್ನಾಟಕ ವಿಷಯ ಜಾತಿಗೆ ಸಂಬಂಧಪಟ್ಟಿರುವಂತಹ ಅಂಶವಾಗಿದೆ. ಕರ್ನಾಟಕ ವಿಷಯ ಜಾತಿ. ನೆಕ್ಸ್ಟ್ ಕ್ವಶನ್ ಹೋಗೋಣ. ಈ ಕೆಳಗಿನ ಯಾವ ಕಾವ್ಯ ಪ್ರಕಾರವನ್ನ ಹಾಡುಗಬ್ಬ ಅಂತ ಕರೀತಾರೆ? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು. ಇದನ್ನು ಕೂಡ ತುಂಬಾ ಸರಿ ಎಕ್ಸಾಮ್ಗಳಲ್ಲಿ ಪದೇ ಪದೇ ಕೇಳಿದ್ದಾರೆ. ಯಾವ ಕಾವ್ಯ ಪ್ರಕಾರವನ್ನ ಹಾಡುಗಬ್ಬ ಅಂತ ಕರೆದಾರೆ ಕೇಳಿದ್ರೆ ಸರಿಯಾದ ಉತ್ತರ ಸಾಂಗತ್ಯ, ಆಪ್ಷನ್ ಸಿ is right answer. ಸಾಂಗತ್ಯವನ್ನ ಹಾಡುಗಬ್ಬ ಅಂತ ಕರೆದಿದ್ದಾರೆ. ಕನ್ನಡದ ಮೊದಲ ಶಾಸನ, ಮೊದಲ ಸಾಂಗತ್ಯ, ಸಾರಿ ಮೊಟ್ಟ ಮೊದಲ ಸಾಂಗತ್ಯ ಯಾವುದು? ಮೊಟ್ಟ ಮೊದಲ ಸಾಂಗತ್ಯ ಕೃತಿ ಯಾವುದು ಕೇಳಿದ್ರೆ ಕನ್ನಡದಲ್ಲಿ ಉಪಲಬ್ಧ ಇರುವಂತಹ ಮೊಟ್ಟ ಮೊದಲ ಸಾಂಗತ್ಯ ಕೃತಿ ಯಾವುದು ಅಂತ ಕೇಳಿದ್ರೆ ದೇವರಾಜನ ಸೊಬಗಿನ ಸೋನೆ. ದೇವರಾಜ ಅಥವಾ ದೇಪರಾಜ ಅಂತ ಕೂಡ ಕರೀತಾರೆ. ದೇವರಾಜನ ಸೊಬಗಿನ ಸೋನೆ. ಇದನ್ನು ಕೂಡ ತುಂಬಾ ಸರಿ ಕೇಳಿದ್ದಾರೆ. ಕನ್ನಡದ ಮೊದಲ ಸಾಂಗತ್ಯ ಕೃತಿ ಯಾವುದು ಅಂತೇಳಿ ದೇವರಾಜನ ಸೊಬಗಿನ ಸೋನೆ ಗೊತ್ತಿರಲಿ. ರತ್ನಾಕರ ವರ್ಣಿಯ ಭರತೇಶ ವೈಭವ ಯಾವ ಪ್ರಕಾರದ ಕೃತಿಯಾಗಿದೆ? ಸರಿಯಾದ ಉತ್ತರ ಇದು ಸಾಂಗತ್ಯ ಪ್ರಕಾರದ ಕೃತಿಯಾಗಿದೆ. ಈ ರತ್ನಾಕರ ವರ್ಣಿ ಇರ್ತಾನಲ್ಲ, ಈತ ಕಾರ್ಕಳದ ದೊರೆಯ ಅಡಿಯಲ್ಲಿ ಆತನ ಆಸ್ಥಾನ ಕವಿಯಾಗಿರ್ತಾನೆ. ಕಾರ್ಕಳದ ದೊರೆ, ಈ ಕಾರ್ಕಳದ ದೊರೆ ಯಾರು ಅಂತ ಕೇಳಿದ್ರೆ ಇವನಿಗೆ ಆಸ್ಥಾನದಲ್ಲಿ ಆಶ್ರಯವನ್ನು ನೀಡಿದಂತಹ ಕಾರ್ಕಳದ ದೊರೆ ಭೈರವ ರಾಜ. ಭೈರವ ರಾಜ. ರತ್ನಾಕರ ವರ್ಣಿ ಶೃಂಗಾರ ಕವಿ ಅಂತಾನೆ ಪ್ರಸಿದ್ಧನಾದವನು. ಶೃಂಗಾರ ಕವಿ ರತ್ನಾಕರ ವರ್ಣಿ. ಈ ಕೆಳಗಿನ ಯಾವುದನ್ನು ಕನ್ನಡದ ಮೊದಲ ಶತಕ ಗ್ರಂಥ ಅಂತ ಹೇಳಿ ಕರೀತಾರೆ? ಆಕ್ಚುಲಿ ಶತಕ ಅಂದ್ರೆ ಏನಂತ ನಮ್ಗೆ ಗೊತ್ತಿರಲಿ. ಶತಕ ಅಂದ್ರೆ ನೂರು ಪದ್ಯಗಳನ್ನ ಒಳಗೊಂಡಂತಹ ನೂರು ಪದ್ಯಗಳನ್ನ ಒಳಗೊಂಡಿರುವಂತಹ ಒಂದು ಸಂಕಲನ. ನೂರು ಪದ್ಯಗಳನ್ನ ಒಳಗೊಂಡ ಸಂಕಲನವೇ ಶತಕ ಕೃತಿ. ಒಳಗೊಂಡ ಸಂಕಲನವಾಗಿದೆ ಇದು ಶತಕ ಕೃತಿ. ಸೊ ಕನ್ನಡದ ಮೊದಲ ಶತಕ ಕೃತಿ ಯಾವುದು ಅಂತ ಕೇಳಿದ್ರೆ ಚಂದ್ರ ಚೂಡಾಮಣಿ ಶತಕ. Option D is the right answer, Chandra Chudamani Shataka. So Chandra Chudamani ಶತಕವನ್ನ ರಚನೆ ಮಾಡಿದ್ದು ಯಾರು ಕೇಳಿದ್ರೆ ನಾಗವರ್ಮಾಚಾರ್ಯ. ಸೊ ಕನ್ನಡದ ಮೊದಲ ಶತಕೃತಿ ಚಂದ್ರ ಚೂಡಾಮಣಿ ಶತಕವನ್ನು ರಚನೆ ಮಾಡಿದ್ದು ಯಾರು ಅಂತ ಕೇಳ್ತಾರೆ, ನಾಗವರ್ಮಾಚಾರ್ಯ ಅಂತ ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್, ಹರಿಭಕ್ತಿ ಸಾರ ಎಂಬ ಶತಕ ಕೃತಿಯನ್ನು ರಚಿಸಿದವರು ಯಾರು? ಸರಿಯಾದ ಉತ್ತರ ಕನಕದಾಸರು. ಕನಕದಾಸರು ಹರಿಭಕ್ತಿ ಸಾರ ಎನ್ನುವಂಥ ಶತಕ ಕೃತಿಯನ್ನು ರಚನೆ ಮಾಡಿದರು. ಅದರ ಜೊತೆಗೆ ಕನಕದಾಸರು ರಾಮಧಾನ್ಯ ಚರಿತೆ, ರಾಮಧಾನ್ಯ ಚರಿತೆ, ನಳ ದಮಯಂತಿ ಅಥವಾ ನಳಚರಿತ್ರೆ, ಹಾಗೇನೆ ಮೋಹನ ತರಂಗಿಣಿ ಈ ಕೃತಿಗಳನ್ನು ಕೂಡ ರಚನೆ ಮಾಡ್ತಾರೆ. ಇದರಲ್ಲಿ ಮೋಹನ ತರಂಗಿಣಿ ಬಹಳ ಪ್ರಮುಖವಾದ ಒಂದು ಕೃತಿಯಾಗಿದ್ದು ಇದೊಂದು ಸಾಂಗತ್ಯವಾಗಿದೆ, ಸಾಂಗತ್ಯ ರೂಪದಲ್ಲಿ ಇರುವಂಥದ್ದು. ಪಂಪ ಕವಿಯು ಕವಿಯು ಈ ಕೆಳಗಿನ ಯಾರ ಆಸ್ಥಾನದಲ್ಲಿದ್ದನು? ಆಪ್ಷನ್ ಬಿ ಸರಿಯಾದ ಉತ್ತರ ಅರಿಕೇಸರಿ. ಪಂಪ ಕವಿಗೆ ರಾಜಾಶ್ರಯ ನೀಡಿದವರು ಯಾರು ಅಂತಲೂ ಕೂಡ ಕೇಳ್ತಾರೆ, ಅರಿಕೇಸರಿ ಅಂತ ಗೊತ್ತಿರಲಿ. ಅರಿಕೇಸರಿ. ಪಂಪನ ಕಾಲ ಒಂಬೈನೂರ ಇಪ್ಪತ್ತು ಅಂತ ನಾವು ಗಮನಿಸ್ತೀವಿ, ಕ್ರಿಸ್ತ ಶಕ ಒಂಬೈನೂರ ಇಪ್ಪತ್ತು ಪಂಪನ ಕಾಲಘಟ್ಟ. ಇನ್ನು ಪಂಪನ ಬಗ್ಗೆ ಹೇಳೋದಾದ್ರೆ ಪಂಪ ವಿಕ್ರಮಾರ್ಜುನ ವಿಜಯ ಮತ್ತು ಆದಿಪುರಾಣ ಎನ್ನುವಂಥ ಕೃತಿಯನ್ನು ರಚನೆ ಮಾಡಿದ್ದಾನೆ. ವಿಕ್ರಮಾರ್ಜುನ ವಿಜಯ ಪಂಪ ಹೇಳ್ಕೊಳ್ತಾನೆ, ವಿಕ್ರಮಾರ್ಜುನ ವಿಜಯ ಒಂದು ಲೌಕಿಕ ಕೃತಿಯಾಗಿದೆ, ಹಾಗೇನೆ ಆದಿಪುರಾಣ ಒಂದು ಆಗಮಿಕ ಕೃತಿ. ಆದಿಪುರಾಣ ಕೂಡ ಈತನೇ ರಚನೆ ಮಾಡೋದು, ಇದೊಂದು ಆಗಮಿಕ ಅಥವಾ ಧಾರ್ಮಿಕ ಕೃತಿಯಾಗಿದೆ. ಕನ್ನಡದ ಅತ್ಯಂತ ಶ್ರೇಷ್ಠ ಕೃತಿಗಳಲ್ಲಿ ಇವೆರಡನ್ನು ನಾವು ಪರಿಗಣನೆಗೆ ತೆಗೆದುಕೊಳ್ತೀವಿ, ವಿಕ್ರಮಾರ್ಜುನ ವಿಜಯ ಮತ್ತು ಆದಿಪುರಾಣ. ಕನ್ನಡದ ಮೊಟ್ಟ ಮೊದಲ ಛಂದೋ ಗ್ರಂಥ ಯಾವುದು? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದೆ ಇದು ಕೂಡ. ಸರಿಯಾದ ಉತ್ತರ ಛಂದೋಂಬುದಿ. ಛಂದೋಂಬುದಿ ಛಂದೋಂಬುದಿ ಇದೆಯಲ್ಲ, ಇದು ಕನ್ನಡದ ಮೊಟ್ಟ ಮೊದಲ ಛಂದೋ ಗ್ರಂಥವಾಗಿದೆ. ಆಕ್ಚುಲಿ ಛಂದೋಂಬುದಿ ಈ ರೀತಿ ಇರುತ್ತೆ, ಛಂದೋಂಬುದಿ.
ಸೊ ಈ ಛಂದೋಂಬುದಿಯನ್ನು ಬರೆದವರು ಯಾರು ಕೇಳಿದ್ರೆ ಛಂದೋಂಬುದಿಯನ್ನ ಬರೆದಿದ್ದು ನಾಗವರ್ಮ. ಇದು ಕನ್ನಡದ ಮೊಟ್ಟ ಮೊದಲ ಛಂದೋ ಗ್ರಂಥ. ವೆರಿ ವೆರಿ ಇಂಪಾರ್ಟೆಂಟ್ ಇದೆ ಕ್ವಶನ್, ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಕನ್ನಡದಲ್ಲಿ ಮಾರ್ಕ್ಸ್ವಾದದ ಹಿನ್ನೆಲೆಯಲ್ಲಿ ಕೃತಿಗಳನ್ನು ರಚನೆ ಮಾಡಿದವರು ಯಾರು? ಕನ್ನಡದಲ್ಲಿ ಮಾರ್ಕ್ಸ್ವಾದ, ಸಮಾಜವಾದ ಈ ರೀತಿಯ ಹಿನ್ನೆಲೆಯಲ್ಲಿ ಕೃತಿಗಳನ್ನು ರಚನೆ ಮಾಡಿದಂಥ ಕವಿಗಳು ಯಾರು? ಸರಿಯಾದ ಉತ್ತರ ಪ್ರಗತಿ. ಇಪ್ಪತ್ತೊಂದನೇ ಪ್ರಶ್ನೆ ಸರಿಯಾದ ಉತ್ತರ ಪ್ರಗತಿಶೀಲ ಕವಿಗಳು. ಪ್ರಗತಿಶೀಲ ಕವಿಗಳು, ಆಪ್ಷನ್ ಸಿ is right answer. ಪ್ರಗತಿಶೀಲ ಕಾಲಘಟ್ಟದಲ್ಲಿ ಬಂದಂಥ ಪ್ರಮುಖ ಕವಿಗಳನ್ನು ನೆನಪು ಮಾಡ್ಕೊಳ್ಳೋಣ. ಪ್ರಗತಿಶೀಲ ಒಂದು ಕಾಲಘಟ್ಟದಲ್ಲಿ, ಕನ್ನಡ ಸಾಹಿತ್ಯ ಕಾಲಘಟ್ಟದಲ್ಲಿ ಬಂದಂಥ ಪ್ರಮುಖ ಕವಿಗಳು ಅನಕೃ, ಅರಕಲಗೂಡು ನರಸಿಂಹರಾಯ, ಕೃಷ್ಣರಾಯ ಅನಕೃ, ಇನ್ನು ನಿರಂಜನ ನಿರಂಜನ ಕಟ್ಟಿಮನಿ, ಬಸವರಾಜ್ ಕಟ್ಟಿಮನಿ, ತಾರಾಸು ತಾರಾಸು ಹಾಗೇನೆ ಕುಮಾರ ವೆಂಕಣ್ಣಯ್ಯ, ಕುಮಾರ ವೆಂಕಣ್ಣ. ಕೆಲವು ಸಾರಿ ಕೊಡ್ತಾರೆ ಕವಿಗಳ ಹೆಸರನ್ನು ಕೊಟ್ಟು ಇವರು ಕನ್ನಡದ ಯಾವ ಕಾಲಘಟ್ಟದಲ್ಲಿ ಬರವಣಿಗೆ ಮಾಡಿದ್ರು ಅಂತ ಕೇಳಿದ್ರೆ ನಿಮಗೆ ಈ ಕವಿಗಳು ಅನಕೃ ಇರ್ಬೋದು, ನಿರಂಜನ, ಕಟ್ಟಿಮನಿ, ತಾರಾಸು, ಕುಮಾರ ವೆಂಕಣ್ಣ ಇವರು ಪ್ರಗತಿಶೀಲ ಕಾಲಘಟ್ಟದಲ್ಲಿ ಬರವಣಿಗೆ ಮಾಡಿದಂಥ ಕವಿಗಳು. ಮತ್ತು ಪ್ರಗತಿಶೀಲ ಕವಿಗಳು ಮಾರ್ಕ್ಸ್ವಾದದ ಹಿನ್ನೆಲೆಯಲ್ಲಿ ಕೃತಿಗಳನ್ನು ರಚನೆ ಮಾಡಿದರು. ಇಂಗ್ಲಿಷ್ ಗೀತೆಗಳು ಎಂಬ ಕೃತಿಯನ್ನು ರಚನೆ ಮಾಡಿದವರು ಯಾರು? ಸರಿಯಾದ ಉತ್ತರ B M Srikantaiah. Option B is the right answer. B M Srikantaiah ಅವರ ಬಗ್ಗೆ ಒಂದು ಪ್ರಮುಖವಾದ ಪ್ರಶ್ನೆಯನ್ನು ತುಂಬಾ ಸರಿ ಕೇಳಿದ್ದಾರೆ. ಬಿ ಎಂ ಶ್ರೀಕಂಠಯ್ಯ ಅವರ ಕಾವ್ಯನಾಮ. ತುಂಬಾ ಸರಿ ನಾವು B M Shri B M Shri ಅಂತ ಹೇಳೋ ಕಾರಣಕ್ಕೋಸ್ಕರ ಬಿ ಎಂ ಶ್ರೀ ಅಂತ ಹೇಳ್ಬಿಡ್ತೀವಿ ಅವರ ಕಾವ್ಯನಾಮವನ್ನ. ಬಟ್ ಬಿ ಎಂ ಶ್ರೀ ಅವರ ಕಾವ್ಯನಾಮ ಶ್ರೀ ಅಷ್ಟೇ. ವೆರಿ ವೆರಿ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಬಿ ಎಂ ಶ್ರೀ ಅವರ ಕಾವ್ಯನಾಮ ಶ್ರೀ ಅಷ್ಟೇ. ಇವರು ಕನ್ನಡ ಸಾಹಿತ್ಯಕ್ಕೆ ಆಧುನಿಕ ಸ್ಪರ್ಶವನ್ನು ನೀಡಿದರು. ಆಕ್ಚುಲಿ ಇಂಗ್ಲಿಷ್ ಗೀತೆಗಳು ಇದೆಯಲ್ಲ, ಇದು ಇಂಗ್ಲಿಷ್ ಭಾಷೆಯ ಕವಿ ಕವಿತೆಗಳ ಒಂದು ತರ್ಜುಮೆ, ಭಾಷಾಂತರವಾಗಿದೆ, ಭಾವಾನುವಾದವಾಗಿದೆ. ಹಾಗಾಗಿ ಇವ್ರನ್ನ ಕನ್ನಡ ಸಾಹಿತ್ಯದ ಸಾಹಿತ್ಯಕ್ಕೆ ಆಧುನಿಕ ಸ್ಪರ್ಶ ನೀಡಿದವರು ಅಂತ ಕರೀತಾರೆ. ಕನ್ನಡ ಸಾಹಿತ್ಯಕ್ಕೆ ಆಧುನಿಕ ಸ್ಪರ್ಶವನ್ನು ನೀಡಿದವರು ಬಿ ಎಂ ಶ್ರೀಕಂಠಯ್ಯ. ಇವರ ಕಾವ್ಯನಾಮ ಶ್ರೀ. ಮಹಾಚೈತ್ರ ಎನ್ನುವಂಥ ನಾಟಕವನ್ನು ಬರೆದವರು ಯಾರು? ಮಹಾಚೈತ್ರ. ಸರಿಯಾದ ಉತ್ತರ. ತುಂಬಾ ಸುದ್ದಿ ಮಾಡ್ತು ಈ ಈ ಒಂದು ನಾಟಕ, ಎಚ್ ಎಸ್ ಶಿವಪ್ರಕಾಶ್. ಮಹಾಚೈತ್ರ ನಾಟಕವನ್ನು ಬರೀತಾರೆ ಎಚ್ ಎಸ್ ಶಿವಪ್ರಕಾಶ್. ಇನ್ನು ಲಂಕೇಶ್ ಅವರು ಸಂಕ್ರಾಂತಿ ನಾಟಕವನ್ನು ಬರೀತಾರೆ, ಸಂಕ್ರಾಂತಿ. ಇನ್ನು ಕುವೆಂಪು ಕುವೆಂಪು ಮಲೆಗಳಲ್ಲಿ ಮದುಮಗಳು ಮತ್ತು ಕಾನೂರು ಹೆಗ್ಗಡತಿ ಅನ್ನುವಂತಹ ಪ್ರಸಿದ್ಧವಾದ ಕಾದಂಬರಿಗಳನ್ನು ರಚನೆ ಮಾಡ್ತಾರೆ. ಮಹಾಕಾವ್ಯದ ರೀತಿಯೇ ಇದೆ ಅದು. ಇನ್ನು ಗಿರೀಶ್ ಕಾರ್ನಾಡ್ ಅವರು ತಲೆದಂಡ ತಲೆದಂಡ ಎನ್ನುವಂತಹ ನಾಟಕವನ್ನು ರಚನೆ ಮಾಡ್ತಾರೆ. ನೋಡಿ, ಎಚ್ ಎಸ್ ಶಿವಪ್ರಕಾಶ್ ಅವರ ಮಹಾಚೈತ್ರ ಇರ್ಬೋದು, ಸಂಕ್ರಾಂತಿ ಇರ್ಬೋದು, ತಲೆದಂಡ ಇರ್ಬೋದು. ಇಲ್ಲೊಂದು ಸಾಮಾನ್ಯ ಅಂಶ ಇದೆ. ಏನು ಕೇಳಿದ್ರೆ, ಇಲ್ಲಿ ವೀರಶೈವ ಧರ್ಮದ ವೀರಶೈವ ಚಳುವಳಿಯ ಕಾಲಘಟ್ಟದ ಕಥೆಯನ್ನು ಹೇಳುವಂಥದ್ದು. ವೀರಶೈವ ಚಳುವಳಿಯ ಕಾಲಘಟ್ಟದ ಕಥೆಯನ್ನು ಈ ಮೂಲಕ ಹೇಳಲಾಯಿತು. ಈ ಕೆಳಗಿನ ಯಾವುದು ಜೈನರ ನೋಂಪಿ ಕಥೆಗಳ ಒಂದು ಪ್ರಾತಿನಿಧಿಕ ಸಂಕಲನವಾಗಿದೆ? ಸರಿಯಾದ ಉತ್ತರ Vaddaradhane. Option B is the right answer. Vaddaradhane ಜೈನರ ನೋಪಿ ಕ ನೋಂಪಿ ಕಥೆಗಳ ಒಂದು ಪ್ರಾತಿನಿಧಿಕ ಸಂಕಲನವಾಗಿದೆ. ಇದು ಜೈನರ ವೈರಾಗ್ಯ, ಅಹಿಂಸೆ, ತೀರ್ಥಂಕರ ಚರಿತೆ, ಭವಾವಳಿಗಳನ್ನು ಒಳಗೊಂಡಿದೆ. ಜೈನರ ವೈರಾಗ್ಯ, ಅವರು ಅನುಸರಿಸ ಅನುಸರಿಸಿದಂತಹ ಅಹಿಂಸೆ, ಇನ್ನು ತೀರ್ಥಂಕರರ ಚರಿತೆ, ಹಾಗೆಯೇ ಭವಾವಳಿಗಳು, ಈ ಎಲ್ಲ ಅಂಶಗಳ ಬಗ್ಗೆ ಬಹಳ ಪ್ರಮುಖವಾಗಿ ಬೆಳಕು ಚೆಲ್ಲುವಂತಹ ಜೈನರ ನೋಂಪಿ ಕಥೆಗಳ ಒಂದು ಪ್ರಾತಿನಿಧಿಕ ಸಂಕಲನ Vaddaradhane. Option B is right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಈ ಪ್ರಶ್ನೆ ನಿಮಗೆ, ತಲೆದಂಡ ಎನ್ನುವಂತಹ ನಾಟಕವನ್ನ ಬರೆದವರು ಯಾರು? ಆಪ್ಷನ್ಸ್ ಈ ರೀತಿ ಇದೆ: Girish Karnad, P Lankesh, H S Shivaprakash, Chandrashekhar Kambar. ಸರಿಯಾದ ಉತ್ತರವನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.